ಹಾಯ್ ಹಲೋ ನಮಸ್ಕಾರ ಎಲ್ರಿಗೂ, ಇನ್ನೊಂದು ಹೊಸ ವೀಡಿಯೋಗೆ ಸ್ವಾಗತ ಎಲ್ರಿಗೂ. ಸೊ ಇವತ್ತೇನಪ್ಪ ಅಂತೇಳಿದ್ರೆ ಎಕ್ಸ್ಪಲ್ಸ್ ತೊಗೊಂಡಿದ್ದು ಡೆಲಿವರಿ ನೋಡಿದ್ರಿ. ಸೊ ಹಾಗೆ ಅದಕ್ಕೆ ಅದ್ರ ತಕ್ಕನಂಗೆ ಒಂದು ಫಾಗ್ ಲೈಟ್ ಹಾಕೋದು ತುಂಬ ನೆಸೆಸಿಟಿ. ಸೊ ಫಸ್ಟ್ ರೈಡ್ ಅಂತ ನಮ್ಮ ಊರಿಗೆ ಬಂದಿದ್ದೆ. ಹೋದ ವೀಡಿಯೋ ನೋಡಿದ್ರೆ ಗೊತ್ತಿರುತ್ತೆ, ಇಲ್ಲ ನೆಕ್ಸ್ಟ್ ವೀಡಿಯೋ ಅಪ್ಲೋಡ್ ಮಾಡ್ತೀನಿ ವ್ಲಾಗ್ದು. ಓಕೆ, ಊರಿಗೆ ಬಂದಿರೋ ವ್ಲಾಗ್ದು. ಸೊ ಫಾಗ್ ಲೈಟ್ ಎಷ್ಟು ನೆಸೆಸಿಟಿ ಆಗುತ್ತೆ ಅಂತೇಳಿ ಎಲ್ಲ ಟೈಮಲ್ಲಿ ಕರೆಂಟ್ ಇರೋಲ್ಲ. ಓಕೆ, ಫಸ್ಟ್ ಆಫ್ ಆಲ್ ಎಲ್ಲ ಟೈಮಲ್ಲಿ ಬೆಳಿಗ್ಗೆ ಬೇರೆ ಕಡೆ ಎಲ್ಲ ರೈಡ್ ಹೋಗ್ಬೇಕಾದ್ರೆ ಮತ್ತು ಬೇರೆ ಊರಿಗೆಲ್ಲ ಹೋಗ್ಬೇಕಂದ್ರೆ ಸೊ ಅದು ಲೈಟ್ ಇರೋಲ್ಲ, ಬೇರೆ ಕಡೆ ಎಲ್ಲ ಬೆಳಕಿರಲ್ಲ. ಸೊ ಇದು ಹೆಡ್ಲೈಟಲ್ಲೇ ನಂಬ್ಕೊಂಡು ಹೋಗೋಕ್ಕಾಗಲ್ಲ. ಹೆಡ್ಲೈಟು ಆಲ್ಮೋಸ್ಟ್ ಶೋರೂಮಿಂದ ಬಂದರೆ ಯಾವ ರೇಂಜಿಗೆ ಬಂದಿರುತ್ತೆ ಅಂತ ನಿಮಗೆ ಗೊತ್ತಿರುತ್ತೆ ಹೇಗಿರುತ್ತೆ ಅಂತ. ಸೊ ಅದಕ್ಕೆ ಒಂದು ಫಾಗ್ ಲೈಟ್ ಹಾಕ್ಸ್ಬೇಕು ಅಂತ ಒಂದು ಇತ್ತು, ಅದು ಯಾವ್ದು ಹಾಕ್ಸ್ಬೇಕು ಅಂತ ಗೊತ್ತಿರಲಿಲ್ಲ. ಸೊ ಅದಕ್ಕೆ ನಾನು ಅಂದ್ಕೊಂಡೆ ಎಲ್ಲ ಆನ್ಲೈನೆಲ್ಲ ಚೆಕ್ ಮಾಡಿದೆ, ಫ್ಲಿಪ್ಕಾರ್ಟ್, ಅಮೆಝಾನ್ ಎಲ್ಲ ಕಡೆಯೂ ಚೆಕ್ ಮಾಡಿದೆ, ಬಟ್ ಅದು ಆಗಿಲ್ಲ. ಯಾಕಂದರೆ ಕಸ್ಟಮರ್ ರಿವ್ಯೂಸ್ ಇರಲಿಲ್ಲ, ಫೋಟೋಸ್ ಇರಲಿಲ್ಲ, ಯಾವ ಥರ ಇರುತ್ತೆ ಅಂತ ಗೊತ್ತಿರಲಿಲ್ಲ, ವಾರಂಟಿ ಇರಲಿಲ್ಲ, ಏನು ಕತೆ ಇರಲಿಲ್ಲ. ಸೊ ಬೆಂಗಳೂರಲ್ಲಿ ಇದ್ದೀವಿ ಅಂದಮೇಲೆ JC ರೋಡಿಗೆ ಹೋಗ್ಲಂಗೆ ಹೆಂಗಿರುತ್ತೆ, ಹೊಸ ಗಾಡಿ ತಗೊಂಡ್ಮೇಲೆ ಒನ್ ಟೈಮಾರು JC ರೋಡಿಗೆ ಹೋದ್ರೇ ಅದಕ್ಕೆ ಗಾಡಿಗೆ ಒಂದು ಕಡೆ. ಯಾಕಂದರೆ ಅಲ್ಲಿರೋ ಆ್ಯಕ್ಸೆಸರೀಸು ಇನ್ಯಾವ ಕರ್ನಾಟಕದಲ್ಲಿ ಆಲ್ಮೋಸ್ಟ್ ನನ್ನ ಪ್ರಕಾರ ಎಲ್ಲಿ ಸಿಗಲ್ಲ ಅನ್ಕೊತೀನಿ. ಒನ್ ಟೈಮ್ ಗಾಡಿ ಒಳಗಡೆ ಹೋಯ್ತು ಅಂದರೆ ಗಾಡಿ ಬರೋಷ್ಟೊಳಗೆ ನಮ್ದು ಗಾಡಿ ಅನ್ನುತ್ತೆ, ಆ ಥರ ರೆಡಿ ಮಾಡಿರ್ತಾರೆ. ಸೊ ಒನ್ ಟೈಮ್ ಅದಕ್ಕೆ JC ರೋಡ್ಗೆ ಹೋಗಿದ್ದೆ ನಿನ್ನೆ. ಸೊ ವೀಡಿಯೋನ ಬೈಟ್ಬಿಟ್ಟು ನೋಡಿರ್ತೀರಲ್ವ ನೀವು. ಸೊ ಅಲ್ಲಿ ಅದು ನಾನು ಹೋಗಿದ್ದು ಸಂಡೇ ಆಗಿರೋದ್ರಿಂದ ಹಾಫ್ ಡೇ ಲೀವ್ ಅವ್ರದ್ದು. ನಾನು ಹಾಕ್ಸಿರೋ ಫಾಗ್ ಲೈಟ್ ಬಂದ್ಬಿಟ್ಟು HJG ಅಂತ ಬ್ರ್ಯಾಂಡು. ಓಕೆ, ಅದು ಒಂದು ರೇಂಜಿಗೆ ಒಳ್ಳೆ ರಿವ್ಯೂ ಇತ್ತು. ಒಳ್ಳೆ ನಾನು ಬಂದೆ ಲಾಸ್ಟ್ ಟೈಮ್, ನಾನು ಬೆಳಗ್ಗೆ ಲಾಸ್ಟ್ ಈ ಲಾಗ್ ನೋಡಿದ್ರೆ ಗೊತ್ತಿರುತ್ತೆ ನಿಮಗೆ, ಊರಿಗಿಂದ ಬ್ಯಾಂಗ್ಳೂರಿಂದ ಊರಿಗೆ ಬರೋ ಲಾಗ್ ಒಂದು ಮಾಡಿದ್ದೀನಿ. ಸೊ ಅದ್ರಲ್ಲಿ ಗೊತ್ತಿರುತ್ತೆ ಫಾಗ್ ಲೈಟ್ ಯಾವ ರೇಂಜಿಗೆ ಚೆನ್ನಾಗಿ ಕಾಣಿಸುತ್ತೆ ಅಂತ. ಸೊ ಇಲ್ಲೇ ಇವಾಗ ನೋಡ್ತಾ ಇರೋದು ಬೆಳಕು. ಸೊ ಒಂದು ರೇಂಜಿಗೆ ಚೆನ್ನಾಗಿ ಕಾಣಿಸಲ್ಲ. ಈಗ ರಿಟರ್ನ್ ನಾನು ಬರ್ತೀನಿ, ಒಂದು ಊರಿಗೆ ಹೋಗ್ತಾ ಇದ್ದೀನಿ. ಆ ರಿಟರ್ನ್ ಬರ್ತಾ ಸಾಯಂಕಾಲ ಬರೋಕ್ಕಾಗ್ತೀನಿ ಬರ್ತಾ. ಸೊ ಈ ಲಾಗ್ ಮಾಡ್ಬೇಕಂತಾನೆ ಊರಿಗೆ ಹೋಗ್ತಾ ಇದ್ದೀನಿ, ಹಾಗೆ ಮಾತಾಡ್ಸ್ದಂಗೆ ಆಗುತ್ತೆ ಅಂತಲೇ ಊರಿಗೆ ಹೋಗ್ತಾ ಇದ್ದೀನಿ. ನಿಮ್ಗೆ ಯಾವ ಥರ ಫಾಗ್ ಲೈಟು ಎಷ್ಟು ದೂರ ಬರುತ್ತೆ, ಆಮೇಲೆ ಎಷ್ಟು ಕಲರು, ಎಲ್ಲೋ ಮತ್ತು ವೈಟ್ ಬರುತ್ತೆ, ಒಳ್ಳೆ ವ್ಯೂ ಮಾತ್ರ ಸಖತ್ತಾಗಿ ಕಾಣಿಸುತ್ತೆ, ಏನು ತೊಂದರೆ ಇಲ್ಲ, ನಂಗೆ ಚೆನ್ನಾಗಿ ಕಾಣಿಸುತ್ತೆ. ಸೊ ಅದಕ್ಕೋಸ್ಕರನೇ ಹೋಗ್ತಾ ಇದ್ದೀನಿ. ಆನ್ the way ಬರ್ತಾ ನಿಮಗೆ ಯಾವ ಥರ ಕಾಣಿಸುತ್ತೆ, ಹಾಗೆ ಎಷ್ಟು ಪ್ರೈಸು ಮತ್ತು ವರ್ತಾ ವರ್ತಿಲ್ವಾ, ದೊಡ್ಡದು ಹಾಕ್ಸ್ಬೋದಿತ್ತಲ್ವ, ಎಲ್ಲನೂ ನಿಮಗೆ ಇನ್ ಡೀಟೇಲ್ಸ್ ಹೇಳ್ತೀನಿ. ಫಾಗ್ ಲೈಟು ಸಖತ್ ಯೂಸ್ಫುಲ್ ಆಯಿತು ಗುರು. ಯಾಕಂತ ಹೇಳಿದ್ರೆ ನಾನು ಬಂದಿದ್ದು ಬೆಂಗಳೂರಿಂದ. ಓಕೆ, ಬೆಂಗಳೂರಿಂದ ಇಲ್ಲಿ ತುಮಕೂರು ಟೋಲ್ಗೆ ಬಂದ. ತುಮಕೂರು ಟೋಲ್ವರೆಗೂ ಒಂದು ರೇಂಜಿಗೆ ಓಕೆ, ಬೆಂಗಳೂರದು ಸ್ಟ್ರೀಟ್ ಲೈಟ್ಗಳೆಲ್ಲ ಇತ್ತು, ಒಂದು ರೇಂಜಿಗೆ ಚೆನ್ನಾಗಿತ್ತು, ಗಾಡಿಗಳೆಲ್ಲ ಓಡಾಡ್ತಾ ಇತ್ತು. Okay, final. ಆಮೇಲೆ ನೆಕ್ಸ್ಟು ಈ ತುಮಕೂರಿಂದ ಶಿರಾಗೆ ಬರೋ ರೋಡು, ಲೈಕ್ ನೆಲಮಂಗ್ಲದಿಂದ ತುಮಕೂರಿಗೆ ಬರೋ ರೋಡು ಯಾವ ರೇಂಜಿಗೆ ಹಾಳಾಗ್ಬಿಟ್ಟಿದೆ ಅಂದರೆ ಹೈವೇಲಿ ತುಂಬಾ ಹದಗೆಟ್ಬಿಟ್ಟಿದೆ. ಅಂದರೆ ಸ್ಟ್ರೈಟ್ ಮಾತ್ರ ಒಂದು ರೇಂಜಿಗೆ ಓಕೆ, ಒಂದು ವೇ ಪಾತ್ವೇ ಒಂದು ಕರೆಕ್ಟಾಗಿ ಚೆನ್ನಾಗಿ ಕಾಣಿಸ್ತಿದೆ, ಅಲ್ಲಿ ಚೆನ್ನಾಗಿದೆ. ಬಟ್ ಆಮೇಲೆ ನೆಕ್ಸ್ಟು ಲೆಫ್ಟ್ ಸೈಡಲ್ಲಿ ಫುಲ್ಲು ಹಳ್ಳ ದಿನ ಹಳ್ಳ ದಿನ ಮಡ್ ರೋಡ್ ಥರ ಆಗ್ಬಿಟ್ಟಿದೆ. ಇವಾಗ ಈ ಶೋರೂಮಿಂದ ಕೊಡೋ ಹೆಡ್ಲೈಟ್ ಏನಕ್ಕಪ್ಪ ಅಂತೇಳಿ ಒಂದು ರೇಂಜಿಗೆ ಕಾಣಿಸುತ್ತೆ, ಕಾಣಿಸಲ್ಲ ಅಂತ ನಾನು ಹೇಳ್ತಿಲ್ಲ. ಬಟ್ ಇನ್ನು ಕ್ಲೀನಾಗಿ ವ್ಯೂ ಸಿಗಬೇಕು. ನೀವು ಇನ್ನೂ ಹೆಲ್ಮೆಟ್ ಹಾಕಿರ್ತೀರಾ, ಓಕೆ. ಆಮೇಲೆ ಆಪೋಸಿಟಿಂದ ಬರೋದು ಅಂದರೆ ಆಪೋಸಿಟಿಂದನೂ ಗಾಡಿ ಬರುತ್ತೆ, ಒನ್ ವೇ ಟೂ ವೇಯಿಂದ ಆ ಕಡೆಯಿಂದನೂ ಒಂದು ಗಾಡಿ ಬರುತ್ತಲ್ಲ, ಅವಾಗ ಅಲ್ಲಿ ಮಧ್ಯದಲ್ಲಿ ಗಿಡಗಳು ಹಾಕಿದರೆ ಒಂದು ರೇಂಜಿಗೆ ಚೆನ್ನಾಗಿ ಕಾಣಿಸುತ್ತೆ. ಅಲ್ಲಿ ಕೂಡ ಆ ನೆಲಮಂಗಲಿಂದ ತುಮಕೂರಿಗೆ ಹೋಗೋ ರೋಡಲ್ಲಿ ಅಷ್ಟು ಗಿಡಗಳಿಲ್ಲ, ಕಮ್ಮಿ ಗಿಡಗಳಿರೋದು.
ಓಕೆನಾ? ಅದಕ್ಕೆ ಒಂದು ರೇಂಜಿಗೆ ಹೆವಿ ನಮಗೆ ಫೋಕಸ್ ಹೊಡೆಯುತ್ತೆ. ಆವಾಗ ಹೆಡ್ಲೈಟ್ದು ಸ್ವಲ್ಪ ಕಮ್ಮಿ ಆಗುತ್ತೆ, ವ್ಯೂ ಏನೂ ಕಾಣಿಸಲ್ಲ. ಆವಾಗ ನನಗೆ ಈ ಹಾಕ್ಸಿದ್ದೆ ಅಂತಕ್ಕಪ್ಪ ಎಮರ್ಜೆನ್ಸಿ ಅಂತ ಹೇಳಿದ್ರೆ ಇದಕ್ಕೆ ಕಾರಣಕ್ಕೆ ಊರಿಗೆ ಬರಬೇಕು ಅಂತಲೇ ನಾನು ಹಾಕ್ಸಿದ್ದು. ಎಷ್ಟು ಹೆಲ್ಪ್ ಆಯಿತು ಅಂತ ಹೇಳಿದ್ರೆ ನನಗೆ ತುಂಬ ವ್ಯೂ ಕ್ಲಿಯರಾಗಿ ಕಾಣಿಸ್ತಾ ಇತ್ತು ನನಗೆ. ಯಾಕಂದರೆ ಎಲ್ಲೋ ಹಾಕಿದ್ರೆ ಎಲ್ಲವೂ ಚೆನ್ನಾಗಿ ಕಾಣಿಸ್ತಾ ಇತ್ತು. ಆಮೇಲೆ ವೈಟ್ ಹಾಕಿದ್ರೆ ವೈಟು ಸಖತ್ತಾಗಿ ಕಾಣಿಸ್ತಾ ಇತ್ತು. ಒಂದು ರೇಂಜಿಗೆ ಫುಲ್ಲು ಕ್ಲೀನಾಗಿ ವಿಸಿಬಲ್ ಸಖತ್ತಾಗಿ ಕಾಣಿಸ್ತಾ ಇತ್ತು. ಯಾವ ರೇಂಜಲ್ಲಿ ಹಂಪ್ಸ್ ಇದೆ, ಯಾವ ಈ ನೆಲಮಂಗ್ಲಿಂದ ತುಮಕೂರು ರೋಡಲ್ಲಿ ಆಲ್ಮೋಸ್ಟು ಈ ಡಿವೈಡರ್ಗಳ ಥರ ಇದ್ದಾವೆ ಹಳ್ಳಿಗಳಲ್ಲಿ, ಸಡನ್ನಾಗಿ ಗೊತ್ತಾಗಲ್ಲ. ಆಮೇಲೆ ಒಂದೊಂದು ಹಂಪ್ಸ್ ಕೂಡ ಬರ್ತವೆ, ಅದು ಸಡನ್ನಾಗಿ ಗೊತ್ತಾಗಲ್ಲ. ಇದರಿಂದ ಎಷ್ಟು ಯೂಸ್ಫುಲ್ ಆಗುತ್ತೆ ಅಂತೇಳಿ ತುಂಬಾ ರಿಸ್ಕು ಇರೋದೆಲ್ಲ ತುಂಬಾ ಕಮ್ಮಿ ಆಗುತ್ತೆ ನನ್ನ ಪ್ರಕಾರ. ಇದು ಇಷ್ಟ ಆಯಿತು ನನಗೆ, ಹಾಕ್ಸಿದ್ದು ತುಂಬ ಇಷ್ಟ ಆಯಿತು. ಏನು 1200 ರುಪೀಸು HJG light ಬಂದು 1200 ರುಪೀಸ್ ಕೊಟ್ಟಿದ್ದೀನಿ, ವರ್ತ್ ಅನಿಸುತ್ತೆ ಗುರು. ಅವ್ನು ಹೇಳಿದ್ದು JC ರೋಡಲ್ಲಿ ಗೊತ್ತೇ ಗೊತ್ತಿರುತ್ತೆ ಎಷ್ಟು ಹೇಳಿದ್ರೆ 1800 ಹೇಳಿದ್ದು ನನಗೆ. ಸೊ 1000 ಅಂದರೆ ನಾನು ಒಬ್ಬರು ರೀಲ್ಸಲ್ಲಿ ನೋಡ್ಬಿಟ್ಟು ಒಬ್ಬರು ನಂಬರ್ ತೊಗೊಂಡು ಹೋಗಿದ್ದೆ, ಓಕೆನಾ. ಅವ್ರದ್ದು ಬಂದ್ಬಿಟ್ಟು ಏನಪ್ಪ ಅಂತ ಹೇಳಿದ್ರೆ ಅವ್ರದ್ದು ರಜಾ ಇತ್ತು ಅವತ್ತು, ಹಾಫ್ ಡೇ ಅಲ್ವಾ, ಲೀವ್ ಇತ್ತು. ಅದರಿಂದ ಪಕ್ಕದಲ್ಲಿ ಅಂಗಡಿ ವಿಚಾರಿಸಿದಾಗ 1800 ಹೇಳಿದ್ರು. ನಾನು ಕೊಡೋ ಇದನ್ನೇ HJ ಬ್ರ್ಯಾಂಡಿನೇ ಇನ್ನೊಂದು 1200 ಹೇಳಿದ್ರು. ಅದು ಏನೋ ಗೊತ್ತಾಗಿ ಸೆಟ್ ಆಗಿಲ್ಲ. ಅದು ಒಂದು ರೇಂಜಿಗೆ ಇದೇ ಥರನೇ ಇತ್ತು, ಸೈಜು ಎಲ್ಲ ಚೆನ್ನಾಗಿತ್ತು. ಬಟ್ ಇವನು ಹೇಳ್ದ ಇದು ಒಂದು ಏನೋ ಸ್ಪೆಷಲಾಗಿ ಬಾಕ್ಸಲ್ಲಿ ಥರ ಹಾಕಿ ಅದೇನೋ ಇಟ್ಟಿದ್ರು. ಇದಕ್ಕೆ ಸ್ವಿಚ್ ಇರಲಿಲ್ಲ, ಅದಕ್ಕೆ ಸ್ವಿಚ್ ಇತ್ತು ಏನೋ ಹೇಳ್ಬಿಟ್ಟು. ಮತ್ತು ಲೇಬರ್ ಚಾರ್ಜ್ ಅಂತ 300 ರೂಪಾಯಿ ಮಾಡೋರು. ಅಂದರೆ ಇದು ವೈರಿಂಗ್ ಕೊಡೋಕ್ಕೆ ನಾನು 250 ಕೊಟ್ಟೆ. ಮತ್ತು ಒಂದು ಕ್ಲ್ಯಾಂಪ್ ಒಂದು ಹಾಕೋರು 100 ರುಪೀಸು. ಅಲ್ಲಿಗೆ 1200 ಮತ್ತು 350, 1550 ಕೊಟ್ಬಿಟ್ಟು ಎಮರ್ಜೆನ್ಸಿಗೆ ಅಂತ ಹಾಕ್ಸ್ಕೊಬಂದೆ. ಎಮರ್ಜೆನ್ಸಿ ಅಂತ ಏನಿಲ್ಲ, ಇದಿರುತ್ತೆ, ಇರೋ ಗಂಟನೂ ಇದಿರುತ್ತೆ. ನಾನು ಕೇಳಿದೆ ವಾಟರ್ ವಾಶ್ಗೆ ಇರುತ್ತೆ ಅಂತ. ಅಂದರೆ ವಾಟರ್ ವಾಶ್ ಮಾಡಿಸ್ಬೇಕಾದ್ರೆ ಡೈರೆಕ್ಟಾಗಿ ಲೈಟ್ಗೆ ಹೊಡೆಯೋಕೆ ಹೋಗ್ಬೇಡ್ರಿ, ಅದನ್ನು ಸ್ವಲ್ಪ ಅವಾಯ್ಡ್ ಮಾಡಿ ಹೇಳಿ ಓಡಿಸಿ, ನೀರು ಓಡಿಸಿ ಇರುತ್ತೆ, ಲಾಂಗ್ ಲಾಸ್ಟ್ ಇರುತ್ತೆ ಅಂತ ಹೇಳಿದ್ರು. ಸೊ ಇದರಿಂದ ನೀವೇನೇ ಅಕಸ್ಮಾತ್ ಲೈಟ್ಗಳು ಹಾಕ್ಸಿದ್ರೆ, ಬ್ರ್ಯಾಂಡೆಡ್ ಲೈಟ್ಗಳೆಲ್ಲ ಹಾಕ್ಸ್ತೀರಾ, ಸಖತ್ತಾಗಿ 20,000 15,000 ಅದೆಲ್ಲ ಮಸ್ತಾಗಿರುತ್ತೆ. ನಾವು ಮಿಡಲ್ ಕ್ಲಾಸ್ ಒಂದು ರೇಂಜಿಗೆ ಸೆಟ್ ಆಗೋಕೊಂಡು ಹಾಕ್ಸ್ತೀವಿ ಅಂತ ಹೇಳಿದ್ರೆ 1200 ಇದು ಬೆಸ್ಟ್ ಅಂತ ಹೇಳ್ತೀನಿ. ಬಟ್ ಬ್ರ್ಯಾಂಡಿಗೆ ಹೋಗಿ HJG brand ಇದೆ, ಮತ್ತು ಬೇರೆ ಎಲ್ಲ ಬ್ರ್ಯಾಂಡ್ ಇದೆ. ಬಟ್ ಇದು ಒಂದು ರೇಂಜಿಗೆ ನೀವು ನೋಡಿ ಯೂಟ್ಯೂಬ್ಸೆಲ್ಲ ಒಂದು ಆಲ್ಮೋಸ್ಟ್ ಇದು ಹಾಕ್ಸಿದ್ದಾರೆ, ವರ್ತಿದೆ ಅನ್ಕೊತೀನಿ. ನಿಮಗೆ ನೈಟ್ ಮೂಡಲ್ಲಿ ಹೇಗೆ ಬರುತ್ತೆ ಅಂತ ತೋರಿಸ್ತೀನಿ, ನೋಡ್ಬೋದು. ಇವಾಗ ನೋಡಿ ಕ್ಲೀನಾಗಿ ಹೆಂಗಿದೆ ರೋಡ್ ಅಂತ ಹೇಳಿದ್ರೆ ಈ ಥರ ಕಾಡು ದಾರಿಗಳಲ್ಲಿ ಹೋಗ್ತಾ ಇರ್ತೀರಾ. ಓಕೆ, ಇದನ್ನು ಆಫ್ ಮಾಡ್ತೀನಿ, ಓಕೆನಾ. ನಾನು ಫಾಗ್ ಲೈಟ್ ಆಫ್ ಮಾಡ್ತೀನಿ ನೋಡಿ. ಎಷ್ಟೇ ನೀವು ಮಾಡೋರು ಇಷ್ಟೇ ಇಷ್ಟೇ ಕಾಣಿಸೋದು, ಮುಂದೆ ಹೆಂಗೆ ಕಾಣಿಸುತ್ತೆ ಏನು ಕಾಣಿಸಲ್ಲ, ಏನೂ ಕಾಣಿಸಲ್ಲ. ನೋಡಿ ಈ ಥರ ದಾರಿಗಳಲ್ಲಿ ಹೋಗ್ತಾ ನಿಮಗೆ ಎಷ್ಟು ತೊಂದರೆ ಆಗ್ಬೋದು. ಸೊ ಫಾಗ್ ಲೈಟಿಂದ ಬ್ಯಾಂಗ್ಳೂರಲ್ಲಿ ತುಂಬಾ ಅಫೆನ್ಸ್ ಯೂಸ್ ಮಾಡೋದು. ಸೊ ಈ ಥರ ಜಾಗದಲ್ಲೆಲ್ಲ ತುಂಬ ತುಂಬ ಯೂಸ್ಫುಲ್ ಆಗುತ್ತೆ. ಮುಂದೆ ಏನು ಕಾಣಿಸ್ತಿದೆ ಅಂತ ಕಾಣಿಸ್ತಿಲ್ಲ ಸ್ವಲ್ಪ, ಅಂದರೆ ಲೈಕ್ ನನಗಿಂತ ಒಂದು 20 ಅಡಿ ಮುಂದೆ ಕಾಣಿಸ್ಬೋದು ಅಷ್ಟೇ, ಮುಂದೆ ಏನಿದೆ ಅಂತ ಗೊತ್ತಾಗಲ್ಲ. ಸೊ ಈ ಫಾಗ್ ಲೈಟ್ ಹಾಕ್ಸಿದ್ರೆ ಮುಂದೆ ಏನು ನೋಡಿ ಎಷ್ಟು ನೀಟಾಗಿ ವ್ಯೂ ಇದೆ ಅಂತ. ಕಾನ್ಫಿಡೆನ್ಸಾಗಿ ಗಾಡಿ ಓಡ್ಸೋಕ್ಕೆ ಒಂದು ರೇಂಜಿಗೆ ಕಾನ್ಫಿಡೆನ್ಸಾಗಿ ಗಾಡಿ ಓಡಿಸ್ಬೋದು. ಯಾಕಂದರೆ ನಮ್ಗೆ 20 ಅಡಿ, 20ವರೆಗೂ 20 ಅಡಿ ಇದೆ ಅನಿಸುತ್ತೆ ಅಷ್ಟೇ. ಅದು ನಮ್ಮ ಗಾಡಿ, ನಮ್ಮ ಗಾಡಿದು ಹೆಡ್ಲೈಟ್ ಬಂದಿರುತ್ತಲ್ಲ, ಶೋರೂಮಿಂದ ಕೊಟ್ಟಿರೋ ಹೆಡ್ಲೈಟು. ಸೊ ಆ ಹೆಡ್ಲೈಟ್ ಬಂದು ಒಂದು 20 ಅಡಿವರೆಗೂ ಕಾಣಿಸುತ್ತೆ ಅಷ್ಟೇ. ಅದಕ್ಕೆ ಅಷ್ಟು ಕಾನ್ಫಿಡೆನ್ಸಾಗಿ ಗಾಡಿ ಓಡ್ಸೋಕ್ಕೆ ಬರೋಲ್ಲ, ಮುಂದೆ ಏನಿದೆ ಅಂತ ಗೊತ್ತಾಗಲ್ಲ ನಮಗೆ. ಸೊ ಅದೇ ನಾವು ಫಾಗ್ ಲೈಟ್ ಹಾಕ್ಸಿದ್ವಿ ಅಂತ ಹೇಳಿದ್ರೆ ಅದು ಎಷ್ಟು ದೂರ ಹೋಗ್ತಾಯಿದೆ ನೋಡಿ, ಎಷ್ಟು ಕಾನ್ಫಿಡೆನ್ಸಾಗಿ ಗಾಡಿ ಓಡಿಸ್ಬೋದಲ್ವ ನಾವು. ಮುಂದೆ ಏನು ಬರ್ತಿದೆ, ಏನು ಪಾಸ್ ಆಗ್ತಿದೆ ಅಂತಲೂ ಗೊತ್ತಾಗುತ್ತೆ, ಮುಂದೆ ಹಂಪ್ಸ್ ಇದೆಯಾ ಹಂಪ್ಸ್ ಇಲ್ವಾ ಎಲ್ಲ ಗೊತ್ತಾಗುತ್ತೆ. ಅಷ್ಟು ಕಾನ್ಫಿಡೆನ್ಸಾಗಿ ಗಾಡಿ ಓಡಿಸ್ಬೋದು. ಫಾಗ್ ಲೈಟ್ ತುಂಬ ನೆಸೆಸಿಟಿ ಇದೆ. ಯಾರಾದ್ರು ತೊಗೊಳಂಗಿದ್ರೆ ಟೂರಿಂಗ್ ಪರ್ಪಸ್ ತೊಗೋತೀನಿ ಮಾಡ್ಬೇಕಂತಿದ್ರೆ ಪಕ್ಕಾ ಫಾಗ್ ಲೈಟ್ ಹಾಕ್ಸಿ, ಮುಂದೆ ತುಂಬ ಯೂಸ್ ಆಗುತ್ತೆ ನಿಮಗೆ ಸೀರಿಯಸ್ಲಿ. ಈ ಥರದ ರೋಡ್ಗಳಲ್ಲಿ ನೋಡಿ, ನಾನು ಫಾಗ್ ಲೈಟ್ ಹಾಕ್ಸ್ಬಿಟ್ಟು ಡೈರೆಕ್ಟಾಗಿ ಊರಿಗೆ ಬಂದ್ಬಿಟ್ಟಿದ್ದೀನಿ. ಒಂದು ರೇಂಜಿಗೆ ವ್ಯೂ ಇದೆ. ಬ್ಯಾಂಗ್ಳೂರಲ್ಲಿ ತೋರಿಸಿದ್ರೆ ನಿಮ್ಗೆ ಅಷ್ಟು ಕಂಫರ್ಟಬಲ್ ಇರ್ತಾ ಇರಲಿಲ್ಲ, ಯಾಕಂದರೆ ಎಲ್ಲ ಕಡೆ ಸ್ಟ್ರೀಟ್ ಲೈಟ್ ಇರ್ತಾಯಿತ್ತು, ಮತ್ತು ಗಾಡಿಗಳು ವೆಹಿಕಲ್ ಪಾಸ್ ಆಗ್ತಾಯಿದ್ವು, ಓಡಾಡ್ತಾಯಿದ್ವು, ಅದರಲ್ಲಿ ಹೆಡ್ಲೈಟು ಅದ್ರಲ್ಲಿ ಲೈಟ್ಗಳೆಲ್ಲ ಇರ್ತಾಯಿತ್ತು. ಸೊ ಇವಾಗ ನೋಡಿ ಎಷ್ಟೇ ಅಂದರೆ ಈ ಥರ ದಾರಿಗಳಲ್ಲಿ ತುಂಬಾ ಯೂಸ್ ಆಗುತ್ತೆ ನೋಡಿ. ಈ ಥರ ಪಾಸ್ ಆದಾಗ ಲೈಕ್ ನಾನು ನೋಡಿ ಡಿಮ್ ಆಫ್ ಮಾಡಿದೆ, ಸೊ ಅವರು ಡಿಮ್ ಮಾಡಿದ್ರು. ಸೊ ಆ ಥರ ಮಾಡಿದ್ರೆ ಅದು ಖುಷಿ ಆಗುತ್ತೆ ಗಾಡಿ ಓಡಿಸೋಕ್ಕೆ. ಇನ್ನು ಒಬ್ರೊಬ್ರು ಎಡ್ ನನ್ನ ಮಕ್ಳು ಇರ್ತಾರೆ, ಅವ್ರಿಗೆ ಡಿಮ್ ಆ್ಯಂಡ್ ಡಿಪ್ ಐತೆ ಆಪ್ಷನ್ ಐತೆ ಅನ್ನೋದೇ ಮರ್ತ್ಬಿಟ್ಟು ಹೋಗಿರ್ತಾರೆ ನಮ್ಮ ಜನ. ಏನು ಮಾಡ್ತೀರಾ, ಮುಂದೆಯಿಂದ ಹೆಂಗೆ ಕಾಣಿಸುತ್ತೆ ಅಂತ ತೋರಿಸ್ತೀನಿ ನೋಡಿ ನಿಮಗೆ. ಮುಂದೆಯಿಂದ ಗಾಡಿ ಲಾಸ್ಟ್ ತೋರಿಸ್ಬಿಟ್ಟು ವೀಡಿಯೋನ ಎಂಡ್ ಮಾಡ್ತೀನಿ. ನೋಡ್ತಾ ಇರ್ಬೋದು ನೀವು ಯಾವ ರೇಂಜಿಗೆ ಕಾಣಿಸ್ತಿದೆ ಅಂತ. ಸೊ ಇದೊಂದು ಫಾಗ್ ಲೈಟ್ ಒಂದಿಲ್ಲ. ಸೊ ಈ ರೇಂಜಿಗೆ ಕಾಣಿಸ್ತಾ ಇದೆ ಫಾಗ್ ಲೈಟು, ಓಕೆನಾ. ನಿಮ್ಗೆ ಎಷ್ಟು ವ್ಯೂ ಬರುತ್ತೆ ಅಂತ ಹೇಳಿದ್ರೆ, ಸೊ ಕ್ಲೀನಾಗಿ ನಿಲ್ಲಿಸಿದ್ರೆ ಈ ರೇಂಜಿಗೆ ನಿಲ್ಲಿಸಿದ್ರೆ ಇಷ್ಟು ಕ್ಲೀನಾಗಿ ವ್ಯೂವರೆಗೂ ಕ್ಲೀನಾಗಿ ಕಾಣಿಸುತ್ತೆ. ಸೊ ಆಮೇಲೆ ಎಷ್ಟು ಕಾಣಿಸ್ತಿದೆ ಅಲ್ವಾ, ಈ ಗಾಡಿ ಬಂದ್ಬಿಟ್ಟು ಈ ರೇಂಜಿಗೆ ಶೇಪಲ್ಲಿ ಕಾಣಿಸ್ತಾ ಇದೆ. ಈ ರೇಂಜಿಗೆ ಕ್ಲೀನಾಗಿ ಇಷ್ಟು ಕ್ಲೀನಾಗಿ ಆರಾಮಾಗಿ ನಿಂತ್ಕೊಂಡು ನಾವು ಈ ಫಾಗ್ ಲೈಟ್ ಇಷ್ಟೇ ಮಿನಿ ಈ ರೇಂಜಿಗೆ ಕಾಣಿಸ್ತಾ ಇದೆ, ಒಂದು ರೇಂಜಿಗೆ ಸೂಪರಾಗಿ ಕಾಣಿಸ್ತಿದೆ ಅಂತ ಹೇಳ್ಬೋದು. ಇಷ್ಟು ಕತ್ಲಲ್ಲಿ ಓಕೆನಾ, ಇಷ್ಟು ಕಂಫರ್ಟಬಲಾಗಿ ಗಾಡಿ ಓಡಿಸ್ಬೋದು ಅಂತ ಹೇಳಿದ್ರೆ ನಾವು ಭಯ ಬಿದ್ದುಬಿಟ್ಟು ಓಡ್ಸೋಕ್ಕೆ ಅಲ್ಲಿ ಆರಾಮಾಗಿ ಕಾನ್ಫಿಡೆನ್ಸಲ್ಲಿ ಗಾಡಿ ಓಡಿಸ್ಬೋದು. ನೋಡಿದ್ರಲ್ವಾ, ಇವತ್ತಿಂದು ಯೂಸ್ಫುಲ್ ಆಗುತ್ತೆ ಅನ್ಕೊತೀನಿ ವಿಡಿಯೋ. ಯಾಕಂತೇಳಿದ್ರೆ ಸೊ ಎಲ್ಲ ಟೂರಿಂಗ್ ವೆಹಿಕಲ್ಸ್ ಯಾವುದೇ ಹಾಕ್ಸಿದ್ರು ಟೂರಿಂಗ್ ಪರ್ಪಸ್ ತಗೋತೀನಿ ಅಂತೇಳಿದ್ರೆ ಫಾಗ್ ಲೈಟ್ ತುಂಬಾ ನೆಸೆಸಿಟಿ ಆಗುತ್ತೆ. ನನ್ನ ಪ್ರಕಾರ ಓಕೆ, ವರ್ತಿದೆ, 1200 ಕೊಡ್ಬೋದು. ಓಕೆ, ನೀವು ಹಾಕ್ಸಂಗಿದ್ರೆ ಯಾವ್ದಾದ್ರು ಚೆನ್ನಾಗಿರೋದೇ ಹಾಕ್ಸಿ. ನಾನು ಮುಂದೆ ಹಾಕ್ಸ್ಬೇಕು, ಈಗ ಎಮರ್ಜೆನ್ಸಿ ಪರ್ಪಸ್ ಮತ್ತು ದುಡ್ಡಿಲ್ದಿರೋ ಕಾರಣ ಇದು ಹಾಕ್ಸಿದ್ದೀನಿ. ಒಳ್ಳೆ ಫಾಗ್ ಲೈಟ್ ಹಾಕ್ಸ್ತೀನಿ, ವಿತ್ ವಾಟರ್ ಪ್ರೂಫ್ ಇರೋದೇ ಹಾಕ್ಸ್ತೀನಿ. ಇದು ವಾಟರ್ ರೆಸಿಸ್ಟೆಂಟ್ ಇದೆ, ಬಟ್ ಪ್ರೆಷರಾಗಿ ಹೊಡೆದ್ರೆ ಹೋಗ್ಬಿಡುತ್ತೆ ಅಂತ ಅವರೇ ಹೇಳ್ಬಿಟ್ಟಿದ್ದಾರೆ. ಸೊ ಅವ್ರು ಹೇಳಿದ್ದಾರೆ, ಸೇಲ್ ಮಾಡೋರು ಹೇಳಿದ್ದಾರೆ ಅಂದಮೇಲೆ ಸ್ವಲ್ಪ ಸೀರಿಯಸ್ಸಾಗಿ ತೊಗೋಬೇಕಾಗುತ್ತೆ. ನೋಡುವ ಮುಂದೆ ಏನಾಗುತ್ತೆ ಅಂತ, ಓಕೆನಾ. ಇಷ್ಟ ಇದುವರೆಗೂ ಆಗಿತ್ತು ಈ ವಿಡಿಯೋ. ವಿಡಿಯೋ ಇಷ್ಟ ಆಯಿತು ಅಂದ್ರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ, ಬೆಲ್ಲೈಕನ್ ಆಲ್ ಅಂತ ಕ್ಲಿಕ್ ಮಾಡಿ. ಇದೇ ಥರ ಸಪೋರ್ಟ್ ಮಾಡ್ತಾರೆ ಅಂತ ಹೇಳ್ತಾ.